ಮಿತ್ರರೇ, ಗೋವಾ ರಾಜ್ಯದಿಂದ ನಾನು ಗಣಪತಿ ರಾಶಿನ್ಕರ್. ಬೆಳಗಾವಿ ಜಿಲ್ಲೆ ಮೂಡಲಗಿಯವರಾದ ಶ್ರೀ ಮಂಜುನಾಥ್ ವೇರ್ಳೇಕರ್ ಮತ್ತು ಮಿತ್ರ ಮಂಡಳಿಯು ಪ್ರತಿ ವರ್ಷ ನಾಮದೇವ್ ಶಿಂಪಿ ಮತ್ತು ಭಾವಸಾರ ಕ್ಷತ್ರಿಯ ಸಮಾಜದ ಸಮಾಜ ಸೇವಕರ ವ ಸಮಾಜ ಸಾಧಕರ ವಿಶೇಷ ಸೇವೆಯನ್ನು ಪರಿಗಣಿಸಿ ಅವರನ್ನು ಸನ್ಮಾನಿಸಿ ಗೌರವಿಸುತ್ತಾರೆ. ಅತ್ಯುತ್ತಮ ಸೇವೆಗೈದವರನ್ನು ವಿಠ್ಠಲಶ್ರೀ ಎಂಬ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸುತ್ತಾರೆ. ಮೂಡಲಗಿ ಗ್ರಾಮದ ಈ ಮಿತ್ರಮಂಡಳಿಯ ಸೇವೆಯು ಶ್ಲಾಘನೀಯವಾಗಿದ್ದು ಅಭಿನಂದನೆಗೆ ಪಾತ್ರವಾಗಿದೆ. ಮಂಡಳಿಯ ಶ್ರೀ ಮಂಜುನಾಥ್ ಮತ್ತು ಮಿತ್ರರಿಗೆ ಧನ್ಯವಾದಗಳು. ವಿಠ್ಠಲಶ್ರೀ ಪ್ರಶಸ್ತಿಗಾಗಿ ಸಂಯೋಜಕರು ರಾಜ್ಯ ಮತ್ತು ರಾಷ್ಟ್ರದಿಂದ ನಾಮದೇವ್ ಶಿಂಪಿ ಮತ್ತು ಭಾವಸಾರ್ ಕ್ಷತ್ರಿಯ ಸಮಾಜದ ಸಾಧಕರನ್ನು ಅವರು ಮಾಡಿದ ಸಮಾಜದ ಸೇವೆಯ ಪರಿಣಿತಿಯನ್ನು ಗುರುತಿಸಿ ಆಯ್ಕೆಯನ್ನು ಮಾಡುತ್ತಾರೆ. ಈ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಹೊರನಾಡು ಕನ್ನಡಿಗರಾದ ಗೋವಾ ರಾಜ್ಯದ ಶ್ರೀ ನಾಗರಾಜ್ ಗೋಂದಕರ್ ಇವರ ಆಯ್ಕೆಯು ಸಂತೋಷ ತಂದಿದೆ. ನಾಮದೇವ್ ಶಿಂಪಿ ಶ್ರೀ ನಾಗರಾಜ್ ಗೋಂದಕರ್ ಇವರು ಗೋವಾದ ಭಾವಸಾರ್ ಕ್ಷತ್ರಿಯ ಸಮಾಜ, ಮರಾಠ ಸಮಾಜ, ಲಿಂಗಾಯತ್ ಮತ್ತು ಅನೇಕ ಸಮಾಜದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಅಲ್ಲೆಲ್ಲ ತಮ್ಮದೇ ಕಾರ್ಯವೈಖರಿಯಿಂದ ಗೌರವಾನ್ವಿತ ವ್ಯಕ್ತಿ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಅವರು ನೇತೃತ್ವ ವಹಿಸಿದ ಎಲ್ಲ ಕೆಲಸಗಳು ಯಶಸ್ಸು ಕಂಡಿವೆ. ಜಾತಿ, ಮತ ಮತ್ತು ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಶ್ರೀ ನಾಗರಾಜ್ ಗೋಂದ್ಕರ್ ಇವರು ಗೋವಾದ ಅನೇಕ ಸಮಾಜದವರ ಪ್ರೀತಿಗೆ ಪಾತ್ರರು ಮತ್ತು ಮಾರ್ಗದರ್ಶಕರಾಗಿದ್ದಾರೆ. ಶ್ರೀ ನಾಗರಾಜ್ ಇವರಿಗೆ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಅನೇಕ ಪ್ರಶಸ್ತಿಗಳು ಲಭ್ಯವಾಗಿವೆ. ಇವರು ರಾಜಕೀಯವಾಗಿಯೂ ವಿಶೇಷ ಸ್ಥಾನಮಾನಗಳನ್ನು ಹೊಂದಿದ್ದಾರೆ. ಇಂಥವರ ಸೇವೆಯನ್ನು ಪರಿಗಣಿಸಿ ಶ್ರೀ ನಾಗರಾಜ್ ಗೋಂದ್ಕರ್ ಅವರನ್ನು ವಿಠ್ಠಲ್ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಶ್ರೀ ಮಂಜುನಾಥ್ ಮತ್ತು ಮಿತ್ರಮಂಡಳಿಯು ಯೋಗ್ಯ ಮತ್ತು ಅಭಿನಂದನಾರ್ಹ ಕಾರ್ಯ ಮಾಡಿದೆ ಎಂದು ನಾನು ಭಾವಿಸುತ್ತೇನೆ. ನಾನು ಗಣಪತಿ ರಾಶಿನ್ಕರ್, ಗೋವಾ ರಾಜ್ಯದ ಭಾವಸಾರ್ ಕ್ಷತ್ರಿಯ ಬಾಂಧವರ ಪರವಾಗಿ ಶ್ರೀ ನಾಗರಾಜ್ ಗೋಂದ್ಕರ್ ಇವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಮತ್ತು ವಿಠ್ಠಲ್ ಶ್ರೀ ಕಾರ್ಯಕ್ರಮದ ಯಶಸ್ಸಿಗೆ ಶುಭ ಕೋರುತ್ತೇನೆ. ಜೈ ಹಿಂಗ್ಲಾಜ್, ಜೈ ಭಾವಸಾರ್. ನಮಸ್ಕಾರ.